ಬಿಟ್ರಪ್ಪ ಅಂತಂದ್ರೆ ಅನುದಾನ ಕೊಟ್ಟಿಲ್ಲ. ಇದರಿಂದ ಸಂಶೋಧನೆಗಳು ಸಹಿತ ಹಂಗೆ ನಿಂತವು.
ಅಲ್ಲಲ್ಲ, 2 ವರ್ಷ ಆತೀಗ ಏನೂ ಇಲ್ಲ. ಪಗಾರ ಒಂದು ಬಿಟ್ಟರೆ ಅವರು ಕೂಡ ಡೆಪ್ಯುಟೇಷನ್ ಮೇಲೆ ಆಗಿ ಬಂದಂಥ ಸ್ಟಾಫ್ಗಳ ಜಾಸ್ತಿ ಅದಾರ. ಅದನ್ನು ಬಿಟ್ಟರೆ ಬೇರೆ ಏನೂ ಆ ಯೂನಿವರ್ಸಿಟಿಗೆ ಕೊಡ್ತಾ ಇಲ್ಲ. ಯಾಕೆ ಇಷ್ಟೊಂದು ಅಲಕ್ಷ್ಯ ಮಾಡ್ಯಾರ? ಉತ್ತರ ಕರ್ನಾಟಕದ ಒಂದೇ ಯೂನಿವರ್ಸಿಟಿ ಇದು, ಯಾಕೆ ಅಲಕ್ಷ್ಯ ಮಾಡ್ತಾರೋ ನನಗಂತೂ ಗೊತ್ತಿಲ್ಲ.
ಈ ಯೂನಿವರ್ಸಿಟಿಯನ್ನು ಒಡೆಯುವ ಹಿಂದೆ ಈ ಅನುದಾನದ ಕೊರತೆ ಇದೆ.
ಹೊಡೆಯುವಂಥ ಹುನ್ನಾರ, ಹೌದೌದು, ಒಡೆದು ಒಡೆದು ಇದನ್ನು ಛಿದ್ರ ಮಾಡೋದು. ಕೃಷಿ ಜೊತೆಗೆ ಎಲ್ಲ ಕೃಷಿ ವಿಶ್ವವಿದ್ಯಾಲಯಗಳ ಜೊತೆಗೆ ಇದನ್ನು ಸೇರಿಸುವಂಥ ಒಂದು ಹುನ್ನಾರ ನಡೀತಾ ಇದೆ. ಇದನ್ನು ನಾವು ಪ್ರಬಲವಾಗಿ ವಿರೋಧ ಮಾಡ್ತೀವಿ ಅಂತೇಳಿ ನಿಮ್ಮ ಮುಖಾಂತರ ಹೇಳ ಬಯಸ್ತೇನೆ.
ಸಿದ್ದರಾಮಯ್ಯನವರಿಗೆ ರಾಜಕೀಯ ಪುನರ್ಜೀವನ ಜಿಲ್ಲೆ.
ಅದು ಹೇಳಿದ್ದೀನಲ್ಲ, ರಾಜಕೀಯ ಪುನರ್ಜೀವನ ಕೊಟ್ಟಂಥ ಜಿಲ್ಲೆ ಬಾದಾಮಿಯಿಂದ ಗೆಲ್ಲಲಿದ್ರೆ ಗೆದ್ದಿರಲಿಲ್ಲ ಅಂದರೆ ಇವತ್ತು ಮತ್ತೆಲ್ಲೇ ಅವರಿಗೆ ಮುಖ್ಯಮಂತ್ರಿ ಆಗ್ತಿದ್ರು. ಇವನ್ನೆಲ್ಲ ವಿಚಾರ ಮಾಡಬೇಕು ಅವರು. ಅದನ್ನೆಲ್ಲ ಬಿಟ್ಟು ಏನೇನೋ ಒಂದು ಯಾರೋ ಒಂದು ವರದಿ ಕೊಡ್ತಾರಂತೇಳಿ ಆ ತೀರ್ಮಾನ ಮಾಡುವಂಥದ್ದು, ಹರಿಬರಿ ತೀರ್ಮಾನ ಮಾಡುವಂಥದ್ದು, ರಾಜಕೀಯ ತೀರ್ಮಾನ ಮಾಡುವಂಥದ್ದು ಮಾಡಿ ಒಂದು ಬೆಳೆದು ನಿಂತಂಥ ವಿಶ್ವವಿದ್ಯಾಲಯವನ್ನು ಹಾಳು ಮಾಡ್ತಕ್ಕಂಥ ಪ್ರವೃತ್ತಿ ಇದಕ್ಕೆ ನಿಮಗೆ ಶೋಭೆ ತರುವುದಿಲ್ಲ. ಈಗಾಗಲೇ ಕರ್ನಾಟಕ ಸರ್ಕಾರವನ್ನು ಕರ್ನಾಟಕವನ್ನು ಸಾಕಷ್ಟು ರೀತಿಯಿಂದ ಹಾಳು ಮಾಡಿದ್ದೀರಿ, ಅಭಿವೃದ್ಧಿ ವಂಚಿತರನ್ನಾಗಿ ಮಾಡಿದ್ದೀರಿ. ಮತ್ತು ಇದನ್ನೂ ಒಂದು ಹಾಳು ಮಾಡಿ ಬಿಡಬೇಡ್ರಿ, ವಿಶ್ವವಿದ್ಯಾಲಯಕ್ಕೂ ಕೈ ಹಾಕಬೇಡ್ರಿ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ ನಿಮ್ಮ ಮುಖಾಂತರ.
ಸಿದ್ದರಾಮಯ್ಯವರು ಬಾದಾಮಿಗಿದ್ದಾಗ ಅಂತಂದ್ರೆ ಈ ಬಾದಾಮಿ ಕ್ಷೇತ್ರದ ಬಾಗಲಕೋಟೆಯ ಸಮಗ್ರ ಅಭಿವೃದ್ಧಿ ನಾನು ಶ್ರಮ ವಹಿಸ್ತೀನಿ, ದತ್ತಕ್ಕೆ ಅಂತ ನಾನು ಮಾತು ಹೇಳಿದ್ರು.
ಅಯ್ಯೋ, ದತ್ತಕ್ಕೆ ತಗೊಳ್ಳೋದು ಅವರು ಬಾದಾಮಿ ಗೆದ್ದಾಗ ಹೇಳಿದ್ದು ಈಗೆಲ್ಲ ನೆನಪಿರ್ತದ. ದತ್ತಕ್ಕೆ ತಗೊಳ್ಳೋದು ಮತ್ತೊಂದು ತಗೊಳ್ಳೋದು ಅಭಿವೃದ್ಧಿ ಪಡುವುದು ಹೋಗ್ಲಿ, ಅಭಿವೃದ್ಧಿ ಹೊಂದಿದ್ದು ಅಂತ ಸುಮ್ಮನೆ ಬಿಟ್ಟರೆ ಸಾಕಾಗೈತಿ ಅಲ್ವಾ?
ಸರ್, ಲಲಿತ ಕಲಾ ವಿಶ್ವವಿದ್ಯಾಲಯ ಅದಕ್ಕೂ ಜಾಗ ನೋಡಿ ಬಂದಿದ್ರು, ಅದನ್ನು.
ಲಲಿತಕಲಾ ವಿಶ್ವವಿದ್ಯಾಲಯಕ್ಕೂ ಜಾಗ ಕೊಡಲಿಲ್ಲ ಅಂದ್ರೆ ಉದಾಸೀನ ಮನೋಭಾವ, ಉತ್ತರ ಕರ್ನಾಟಕದ ಬಗ್ಗೆ ಉದಾಸೀನ ಮನೋಭಾವ. ಮತ್ತೆ ಇಲ್ಲಿ ಯಾರು ಕೇಳುವುದಿಲ್ಲ, ಯಾರು ಏನು ನಾವು ಸಾಕಾಗಿ ಹೋಗತ್ತೆ.